ಮಾಡಬೇಕು ಅಂತಕ್ಕಂಥದ್ದಾಗಿ ನಾವು ಆಶಿಸ್ತೇವೆ. ಅದರಿಂದ ಎಲ್ಲವೂ ಕೂಡ ಶ್ರೇಯಸ್ಸಾಗ್ತದೆ. ದೇವತೆಗಳು ಕೂಡ ಪ್ರತಿನಿತ್ಯ ತ್ರಿಕಾಲಗಳಲ್ಲಿ ಸಂಧ್ಯಾದಿ ಅನುಷ್ಠಾನಗಳನ್ನು ಮಾಡಿ ತಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದಾಗಿ ಹೇಳಲ್ಪಡ್ತದೆ. ಎಲ್ಲ ವೇದಗಳ ಸಾರ ಆಗಿರ್ತಕ್ಕಂಥ ಸರ್ವವೇದ ಸಾರಭೂತ ಗಾಯತ್ರ್ಯಸ್ತು ಸಮರ್ಚನ ಸಂಧ್ಯಾಯಾಮ್ ಬ್ರಹ್ಮಾದಯೋಪಿ ಧ್ಯಾಯಂತಿ ಜಪಂತಿ ಚ ಅಂತ ಶಾಸ್ತ್ರ ಹೇಳುತ್ತೆ. ಅಂದ್ರೆ ಸರ್ವ ವೇದಗಳ ಸಾರ ಆಗಿರ್ತಕ್ಕಂಥ ಗಾಯತ್ರಿ ಮಂತ್ರವನ್ನ ಬ್ರಹ್ಮಾದಯೋಪಿ, ಬ್ರಹ್ಮನೇ ಮೊದಲಾಗಿರ್ತಕ್ಕಂಥ, ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರೇ ಮೊದಲಾಗಿರ್ತಕ್ಕಂಥ ಸಮಸ್ತ ದೇವತೆಗಳು ಕೂಡ ಸಂಧ್ಯಾಯಾಮ್ ಸಂಧ್ಯಾಕಾಲದಲ್ಲಿ ಧ್ಯಾಯಂತಿ ಜಪಂತಿ ಚ, ಧ್ಯಾನ ಮಾಡಿ ಜಪ ಮಾಡ್ತಾರೆ ಅಂತಕ್ಕಂಥದ್ದಾಗಿ ಹೇಳಲ್ಪಡ್ತದೆ. ಹಾಗಾಗಿ ಬಂಧುಗಳೇ, ಇವತ್ತು ಅಂತಹ ಬ್ರಹ್ಮೋಪದೇಶ ಆಗಿದೆ. ಯಜ್ಞೋಪವೀತ ಧಾರಿಗಳೆಲ್ಲರೂ ಕೂಡ ಅಂತ ಸಂಧ್ಯಾದಿ ಅನುಷ್ಠಾನಗಳನ್ನ ಮಾಡಿ ತಮ್ಮ ಕರ್ತವ್ಯವನ್ನ ಪಾಲನೆ ಮಾಡಬೇಕು. ಲೋಕ ಕಲ್ಯಾಣಾರ್ಥವಾಗಿ ಅದನ್ನ ಗಾಯತ್ರಿ ಜಪವನ್ನ ಮಾಡಬೇಕು. ತಮ್ಮ ಶ್ರೇಯಸ್ಸು, ಅದರ ಜೊತೆಯಲ್ಲಿ ಎಲ್ಲರ ಶ್ರೇಯಸ್ಸು ಕೂಡ ಅದರಲ್ಲಿ ತುಂಬಿದೆ. ಬಂಧುಗಳೇ, ಒಂದು ನೋವಿನ ಸಂಗತಿಯನ್ನು ಇಲ್ಲಿ ನಾವು ಪ್ರಸ್ತಾಪ, ಅವನು ಯಜ್ಞೋಪವೀತಧಾರಿ ಅಂತ ಕಾಣಿಸ್ತದೆ. ಯಾವುದೋ ವೈದಿಕ ಪರಂಪರೆಯಲ್ಲಿ ಬಂದಿರತಕ್ಕಂಥವನು ಇರ್ಬೋದೇನೋ. ಅವನ ಯಜ್ಞೋಪವೀತವನ್ನ ತೆಗೆಸಿದ್ರು, ಆ ಪರಿವೀಕ್ಷಕರು ಬಂದು ತೆಗೆಸಿದ್ರು ಅಂತಕ್ಕಂಥ ಮಾತನ್ನ ಕೇಳಿದ್ವಿ. ಬಹಳ ನೋವಾಗ್ತದೆ. ಸನಾತನ ಪರಂಪರೆಯಲ್ಲಿ ಬಂದಿರತಕ್ಕಂಥ ನಮ್ಮ ಯಜ್ಞೋಪವೀತ ಧಾರಣೆಯನ್ನ ಯಾವತ್ತಿಗೂ ಕೂಡ ತೆಗಿಲಿಕ್ಕಿಲ್ಲ. ಅದಕ್ಕೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ತೆಗೆದು ಹೊಸ ಯಜ್ಞೋಪವೀತವನ್ನ ಧಾರಣೆ ಮಾಡ್ಕೊಳ್ಬೇಕು ಅಂತ ಇದೆ. ಹಾಗಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿಯೇ ಇಂತಹ ಒಂದು ಅಕೃತ್ಯಗಳು ನಡೀತಾ ಇದೆ ಅಂತಂದ್ರೆ ಸಮಾಜದ ಮೇಲೆ ಎಷ್ಟು ದುಷ್ಪರಿಣಾಮ ಆಗ್ತದೆ ಅಂತಕ್ಕಂಥದನ್ನ ಚಿಂತನೆ ಮಾಡಬೇಕು. ಯಜ್ಞೋಪವೀತವನ್ನ ತೆಗೆಸ್ಲಿಕ್ಕೆ ಅವರಿಗೆ ಏನು ಹಕ್ಕಿದೆ? ಅದನ್ನ ಇಂತಹ ಶಾಸ್ತ್ರೋಕ್ತವಾಗಿ ಸುಮುಹೂರ್ತದಲ್ಲಿ ಪುರೋಹಿತರುಗಳ ಮುಖಾಂತರ ಎಲ್ಲ ಯಜ್ಞ ಯಾಗಾದಿಗಳ ಮುಖಾಂತರ ಧಾರಣೆ ಮಾಡ್ಕೊಳ್ತಕ್ಕಂಥ ಯಜ್ಞೋಪವೀತವನ್ನ ಯಾರೋ ಹೇಳಿದ್ರು ತೆಗಿಸ್ಬೇಕು ಅಂತ ತೆಗೆದ್ರು ಅಂತ ಅಂದ್ರೆ ಇದು ಬಹಳ ನೋವಿನ ಸಂಗತಿ. ಹಾಗಾಗಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಚಿಂತನೆ ಮಾಡ್ತಕ್ಕಂಥದ್ದಿದೆ. ನಮ್ಮ ಸನಾತನ ಪರಂಪರೆಯ ಮೇಲೆ ಆಗ್ತಾ ಇರ್ತಕ್ಕಂಥ ಆಘಾತಗಳನ್ನ ನಾವು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ ಅಂತಕ್ಕಂಥ ಮಾತನ್ನ ನಿಮ್ಮ ಗಮನಕ್ಕೆ ತರ್ತಾ, ಬಂಧುಗಳೇ, ಇದುವರೆಗೆ ತಾವೆಲ್ಲರೂ ಕೂಡ ಇಲ್ಲಿ ಕುಳಿತು ಈ ಒಂದು ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದೀರಿ. ಇಲ್ಲಿ ಬಹಳಷ್ಟು ಜನ ಹಿರಿಯರೆಲ್ಲರೂ ಕೂಡ ತಾವು ಇನ್ನು ನಮ್ಮ ಸಮಿತಿಯ ಹಿರಿಯರಾಗಿರ್ತಕ್ಕಂಥ ಗೋಪಾಲ್ ಮಾಸ್ಟರ್ ಆಗ್ಲಿ ಅಥವಾ ರಾಜೇಶ್ ಅವರಾಗ್ಲಿ, ಇನ್ನೂ ಅನೇಕ ಶ್ರೀಧರ್ ಅವರು, ಇವರೆಲ್ಲರೂ ಕೂಡ ಇಲ್ಲಿ ನಿರಂತರವಾಗಿ ಸೇವೆಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥವರು. ಹಾಗಾಗಿ ಇಲ್ಲಿಯ ಎಲ್ಲ ಆಡಳಿತ ಮಂಡಳಿಯವರ ವರ್ಗದವರಿಗೂ ಕೂಡ, ಪುರೋಹಿತ ವರ್ಗದವರಿಗೂ ಕೂಡ, ಇಲ್ಲಿ ಮಾಡ್ತಕ್ಕಂಥ ಎಲ್ಲ ಸೇವೆಯನ್ನ ಮಾಡ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೆ ಆ ಭಗವಂತ ಆ ಜಗನ್ಮಾತೆ ಎಲ್ಲರಿಗೆ ಪೂರ್ಣಾನುಗ್ರಹವನ್ನ ನೀಡಲಿ ಅಂತಕ್ಕಂಥದ್ದಾಗಿ ನಾವು ಆಶಿಸಿ, ಇದುವರೆಗೆ ಕುಳಿತು ಎಲ್ಲ ಕೆಲವು ಸಚ್ಚಿಂತನೆಗಳನ್ನ ಆಲಿಸಿದಂತ ನಿಮ್ಮೆಲ್ಲರಿಗೆ ಆ ಜಗನ್.